ಕೆ ಪುಟ್ಟವಂಜನಪ್ಪನವ್ರು ಹೋದ ಸಾರಿ ರೆಬಲ್ ಆಗಿದ್ದರು, ಅವ್ರು ಇಂಡಿಪೆಂಡೆಂಟ್ ಕಂಟೆಸ್ಟ್ ಮಾಡಿದರು. ಈ ಸಾರಿ ಅವ್ರನ್ನೂ ಕೂಡ MP ಚುನಾವಣೆಯಲ್ಲಿ ಜೊತೆಲಿ ಕರ್ಕೊಂಡ್ವಿ. ಒಟ್ಟಿಗೆ ಅವರು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು, ಕರ್ಕೊಂಡಿದ್ದೀವಿ. ಹಂಗಾಗಿ ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಫಸ್ಟಲ್ಲಿ ವೇದಿಕೆ ಮೇಲೆ ಕೂಡ ನನ್ನ ಹೆಸರು ಹೇಳಿದ್ರು. ಆಮೇಲೆ ವಿಚಾರ ಕೂಡ ನಮ್ಮ ಪಕ್ಷದ ಅಧ್ಯಕ್ಷ DK Shivakumar ಅವ್ರು ಹೇಳಿದ್ರು, ಪುಟ್ಟು ಆಂಜನಪ್ಪ ಕೂಡ ನಮಗೆ ಸಹಾಯ ಮಾಡಿದ್ರು, ಅವ್ರನ್ನೂ ಕೂಡ ಈ ಒಂದು ಸಂದರ್ಭದಲ್ಲಿ ಅವ್ರ ಹೆಸರನ್ನ ಪ್ರಸ್ತಾಪ ಮಾಡ್ತಿದ್ದೀನಿ ಅಂತ ಹೇಳಿದ್ರು. ಹಂಗಾಗಿ ನನ್ನ ಹತ್ರ ಕೂಡ ಕ್ಲಿಯರಾಗಿ ಹೇಳಿದ್ದಾರೆ ನಮ್ಮ ಪಕ್ಷದ ಅಧ್ಯಕ್ಷ DK Shivakumar ಅಣ್ಣವರಾಗಲಿ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಣ್ಣವರಾಗಲಿ, ನಮ್ಮ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ JDS ಅವರಿರಲಿ, ಇಂಡಿಪೆಂಡೆಂಟ್ ಆಗಿರೋರಿರಲಿ, BJP ಅವರಿರಲಿ, ಯಾವುದೇ ಪಕ್ಷದಲ್ಲಿ ಇದ್ದವರಾಗಲಿ, ಕಾಂಗ್ರೆಸ್ ಪಕ್ಷಕ್ಕೆ ಬರ್ತೀವಿ, ಸೇರ್ಪಡೆ ಆಗ್ತೀವಿ, ಕಾಂಗ್ರೆಸ್ ಪಕ್ಷದ ಒಂದು ಪಕ್ಷ ಸಿದ್ಧಾಂತಗಳನ್ನ ಒಪ್ಪಿ ನಾವು ಕೆಲಸ ಮಾಡ್ತೀವಿ ಅನ್ನೋದಾದರೆ ಖಂಡಿತ ಎಲ್ರಿಗೂ ನಾವು ಇನ್ವೈಟ್ ಮಾಡ್ತೀವಿ. ಹಂಗಾಗಿ ಅವರು ಕೂಡ ಇಲ್ಲಿ ಸೇರ್ಪಡೆ ಆಗಿದ್ದಾರೆ. ಅವರು ಖಂಡಿತ ಒಂದು ಒಳ್ಳೆಯ ಅವಕಾಶಗಳು ಅಂದರೆ, ಅವಕಾಶ ಅಂದರೆ ನಮ್ಮ ಪಕ್ಷದಲ್ಲಿ MLCಗಳಿರ್ತವೆ, ಪಕ್ಷದ ಅಧ್ಯಕ್ಷರುಗಳು ಏನೋ ಬೋರ್ಡ್ ಚೇರ್ಮನ್ಸ್ ಇರ್ತವೆ, ಅಂಥದ್ರಲ್ಲಿ ಖಂಡಿತ ಯಾವುದ್ರಲ್ಲಿ ಒಂದರಲ್ಲಿ ಅಕಾಮಿಡೇಟ್ ಅವ್ರು ಮಾಡೋಣ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾನು ಕೂಡ ಅವ್ರಿಗೆ ಒಂದು ಪಕ್ಷದಲ್ಲಿ ಒಳ್ಳೆ ಒಂದು ಬೋರ್ಡ್ ಚೇರ್ಮನ್ ಇರ್ಬೋದು, MLC ಆಗ್ಬೋದು, ಅಂಥದಕ್ಕೆ ಏನಾದ್ರು ಅನುಕೂಲ ಬೇಕು ಅಂದರೆ ಪುಟ್ಟರಾಂಜನಪ್ಪನವ್ರಿಗೆ ನಾನು ಕೂಡ DK ಅಣ್ಣವ್ರಿಗೆ ಹೇಳಿದ್ದೀನಿ, DK Shivakumar ಅಣ್ಣವ್ರಿಗೆ, ಅಯ್ಯ ಖಂಡಿತ ಮಾಡೋಣ ಅನ್ನೋ ಮಾತನ್ನು ಹೇಳಿದ್ದಾರೆ. ಪಕ್ಷದಿಂದ ನನಗೊಂದು ಇನ್ಸ್ಟ್ರಕ್ಷನ್ಸು ಕೊಟ್ಟಿದ್ದಾರೆ. ನಾನು ಯಾಕಂದರೆ ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ತತ್ವ ಸಿದ್ಧಾಂತಗಳಿದ್ದಾವೆ, ಯಾರೇ ಅಫಿಷಿಯಲ್ ಕ್ಯಾಂಡಿಡೇಟ್ ಆಗಿರಲಿ ಅವರು ಇನ್ಆಕ್ಟಿವ್ ಆಗಿದ್ದರೆ ಮಾತ್ರ ಬೇರೆಯವ್ರಿಗೆ ಅವಕಾಶ ಸಿಗುತ್ತೆ. ಇಲ್ಲ ಅಂತಂದರೆ ಖಂಡಿತವಾಗಿಯೂ ಪಕ್ಷದಲ್ಲಿ ಆಕ್ಟಿವ್ ಆಗಿರೋಂಥವ್ರು ನಮ್ಮವ್ರು ಯಾರಿದ್ದಾರೆ ಅವ್ರಿಗೆ ಫಸ್ಟು ಬಿ ಫಾರಮ್ ಕೊಡುವಂಥದ್ದು ಪದ್ಧತಿ ಕೂಡ. ಹಂಗಾಗಿ ನನಗೂ ಹೇಳಿದ್ದಾರೆ, ಪರ್ಸ್ನಲಾಗೂ ಹೇಳಿದ್ದಾರೆ, ಬರುವಂಥ ಸ್ಥಳೀಯ ಚುನಾವಣೆಗಳಿರ್ಬೋದು, ಯಾವುದೇ ಒಂದು ಚುನಾವಣೆಗಳಿರಲಿ ನಿನ್ನ ನೇತೃತ್ವದಲ್ಲೇ ಅದನ್ನು ಎದುರಿಸ್ಬೇಕು, ಹೆಚ್ಚಿನ ಸೀಟುಗಳು ನಮ್ಮದೇ ಗೆಲ್ಲೋಂಗೆ ಆಗಬೇಕು. ಈಗ ಎಕ್ಸಾಂಪಲ್ ನಮ್ಮಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗಳು ಅವಧಿ ಮುಗ್ದಿದೆ, ಈಗ ಅದು ಕೂಡ ಹತ್ರದಲ್ಲೇ ಸದ್ಯದಲ್ಲೇ ಗ್ರಾಮ ಪಂಚಾಯತ್ ಚುನಾವಣೆಗಳು ಬರ್ತಾ ಇದೆ, ZPTPಗಳು ಬರ್ತಾ ಇದೆ, ಈಗ ನಗರದಲ್ಲಿ ನಗರಸಭಾ ಚುನಾವಣೆಗಳು ಬರ್ತಾ ಇದೆ, ಡೈರಿ ಎಲೆಕ್ಷನ್ಗಳಿದೆ. ಇವೆಲ್ಲವನ್ನು ನಿನ್ನ ನೇತೃತ್ವದಲ್ಲಿ ನಿರ್ವಹಿಸಬೇಕು ಅಂತ ನಮ್ಮ ಪಕ್ಷದ ಅಧ್ಯಕ್ಷರು DK Shivakumar ಕ್ಲಿಯರಾಗಿ ಇನ್ಸ್ಟ್ರಕ್ಷನ್ನು ಕೊಟ್ಟಿದ್ದಾರೆ. ನನಗೆ ಮುಂದೆ ಬರುವಂಥ 2028ರ ಚುನಾವಣೆನ ಗಮನದಲ್ಲಿ ಇಟ್ಕೊಂಡು ನಿನಗೆ ವರ್ಕ್ ಮಾಡಲೇಬೇಕು, ಇದರಲ್ಲಿ ಗೆಲ್ಲೇಬೇಕು ಅಂತ ಸ್ಟ್ರಿಕ್ಟ್ಲಿ ನನಗೆ ಒಂದು ಡೈರೆಕ್ಷನ್ಸು ಕೂಡ ಕೊಟ್ಟಿದ್ದಾರೆ. ನಾನು ಕೂಡ ಈ ಕ್ವಶನ್ನ ಕೇಳಿದ್ದೀನಿ, ಅಣ್ಣ ಪುಟ್ಟವಾಂಜನಪ್ಪ ಅವ್ರಿಗೂ ಕೂಡ ಕೆಲಸ ಮಾಡೋಕೆ ಕೇಳಿದರೆ ಮಾಡ್ತಾ ಇದ್ದಾರೆ ಹೆಂಗೆ ಅಂತಂದಾಗ ಅವ್ರು ಹೇಳಿದ್ದಾರೆ, ಮುಂದೆ ನಮ್ಮ ಪಕ್ಷದಲ್ಲಿ ಖಂಡಿತ ಅವ್ರಿಗೆ ಅವಕಾಶ ಮಾಡಿಕೊಡೋಣ, ಈ ಸಾರಿ ಏನಿದೆಯೋ 2028ಕ್ಕೆ ನೀನೇ ಅಭ್ಯರ್ಥಿ, ಖಂಡಿತ ನಿನಗೆ ಟಿಕೆಟ್ ಕೊಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ನಾನು ಚುನಾವಣೆಯಲ್ಲಿ ಕೆಲಸ ಮಾಡೋದಕ್ಕೆ ನಂಗೆ ಡೈರೆಕ್ಷನ್ಸು ಕೊಟ್ಟಿದ್ದಾರೆ. ಪುಟ್ಟವಂಜನಪ್ಪನವ್ರು ಬಂದಿದ್ದಾರೆ, ಅವ್ರನ್ನ ಬಂದು ನಮಗೆ ಸಪೋರ್ಟ್ ಮಾಡಿದ್ದಾರೆ MP ಚುನಾವಣೆಯಲ್ಲೂ, ಖಂಡಿತ MLA ಎಲೆಕ್ಷನ್ಗೂ ಸಪೋರ್ಟ್ ಮಾಡ್ತಾರೆ. ಯಾಕಂದ್ರೆ ಪಕ್ಷಕ್ಕೆ ಸೇರಿದ್ದಾರೆ, ಮತ್ತು ಅವ್ರು ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡೋಂಥ ಒಂದು ಖಂಡಿತ ಅವಕಾಶ ಇರೋದಿಲ್ಲ. ಯಾಕಂತಂದರೆ ಅವರು ಪಕ್ಷಕ್ಕೆ ಬಂದು ಮತ್ತೆ ಹಿಂದೆ ಹೋಗೋಕ್ಕಾಗೋದಿಲ್ಲ. ಹಂಗಾಗಿ ಅವರು ಒಟ್ಟಿಗೆ ಇರ್ತಾರೆ. ಅವ್ರು ಖಂಡಿತ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಒಳ್ಳೆ ಸ್ಥಾನಮಾನಗಳನ್ನ ಕೊಡುವಂಥ ಕೆಲಸ ಪಕ್ಷದ ಅಧ್ಯಕ್ಷರು ಮಾಡ್ತಾರೆ. ನಾನು ಕೂಡ ಅವ್ರ ಒಟ್ಟಿಗೆ ಇದ್ದು ಅವ್ರಿಗೆ ಒಳ್ಳೆಯ ಅವಕಾಶಗಳನ್ನ ಕಲ್ಪಿಸ್ಕೊಡೋದಕ್ಕೆ ನಾನು ಕೂಡ ಸಪೋರ್ಟ್ ಆಗಿರ್ತೀನಿ ಅನ್ನೋ ಮಾತನ್ನ ಹೇಳಕ್ಕೆ ಇಷ್ಟ.